ಲಕ್ಷ್ಮಿ ಅಕ್ಕ, ಹಾ ಜಿಂಜಾಂದು ತಾಯಿ ಬಂದಿದಾರಲ್ಲ, ಈ ಜಯಮ್ಮನ್ಗೆ ಸರಿಯಾಗಿ ಹಾಟಾಗೆ ಹಾಡಿಸ್ತಾ ಇದ್ದಾರೆ. ಹ್ಮ್ ಹಂಗೆ ಆಗ್ಲಿ ಸುಮ್ಮನಿರು ಆ ಜಯ್ಯಿಗೆ. ಹ್ಮ್ ಮೆರೀತಿದ್ಲು ಹೆಂಗ್ ಗೊತ್ಲಾಗ ಅಳಿಯನ್ನು ಮಗನ ಸೇರಿಸಿ ದನ ಕಾಯಕಿಕ್ಕಿ ದುಡ್ಡು ಮಾಡ್ಕೋಬೋದು ಅಂತ. ಅಯ್ಯಪ್ಪ, ಅಯ್ಯೋ, ಆ ಮುದುಕಿ ನೋಡ್ದ ನನಗೆ ತಿರ್ಗಿಸ್ಬಿಟ್ಲು. ಗುರುವಿನ ತಿರುಮಂತ್ರ ಅಂತಾನ ಅದೇನೋ ಹೇಳ್ತಾರಲ್ಲ. ಅಯ್ಯೋ ದೇವ್ರಿ, ನಮ್ಮ ಬಾತ್ರೂಮ್ ಬೇರೆ ಸರಿಯಾಗಿಲ್ಲ, ಹೊರಗಡೆಗೆ ಹೋಗ್ಬೇಕು ಈಗ. ಅಮ್ಮ, ಅಯ್ಯೋ ಅಯ್ಯೋ, ಇದೇನ್ಗೆ ಆಯ್ತು ಲಕ್ಷ್ಮಿ ಅಕ್ಕ, ಜೈಂದು ಅಕ್ಕ ಈ ತರ ಹುಡುಗಿ ಬರ್ತಾ ಇದ್ದಾರೆ? ಹಾ, ಯಾಕೆ ಹಿಂಗೆ ಆಯ್ತು? ಮುಖ ಯಾಕೆ ಆ ಥರ ಆಗಿದೆ? ಯಾಕೆ ಬನು, ಏನಾಯ್ತು ಜಯಮ್ಮನ್ಗೆ? ಯಾಕೆ ಹಿಂಗ್ ಓಡ್ ಬರ್ತಾ ಇದ್ದಾಳೆ? ಹೆಂಗೆ ಆಯ್ತು ಏನೋ ಲಕ್ಷ್ಮಿಂದ ಅಕ್ಕ, ಹಿರಿ ಅವ್ರದಕ್ಕೆ ಕೇಳೋಣ. ಹ್ಮ್ ಹೋಲ್ಡೇನ್ ಹೋಲ್ಡೇನ್ ಹೋಲ್ಡೇನ್. ಏನ್ ಜೈಂದು ಅಕ್ಕ, ಯಾಕೆ ಈ ತರ ರನ್ನಿಂಗ್ ರೇಸ್ ಅಲ್ಲಿ ಓಡ್ತಾ ಇರೋ ತರ ಓಡ್ತಾ ಇದ್ದೀರಾ? ಒಲಿಂಪಿಕ್ಸ್ ಅಲ್ಲಿ ರನ್ನಿಂಗ್ ರೇಸ್ ಓಡ್ತಾರಲ್ಲ ಆ ತರ ಓಡ್ತಾ ಇದ್ದೀರಾ, ಯಾಕೆ ಹಿಂಗೆ ಆಯ್ತು? ಅಯ್ಯೋ, ನಾನು ನೀರ್ ಕಡೆಗೆ ಹೋಗ್ಬೇಕು, ಮೊದ್ಲು ಜಾಗ ಬಿಡ್ರಿ. ಏ ಬಾನು, ಏ ಲಸ್ಮಕ್ಕ, ತೆಗಿರಮ್ಮ ತಾಯಿ, ಆಮೇಲೆ ನಾನು ಹೇಳ್ಬೇಕು ನನಗೆ ಯಾಕೋ ಹೊಟ್ಟೆ ನೋವು ಬೇದಿ. ಆ ಏನು ಹೊಟ್ಟೆ ನೋವು ಬೇದಿನ? ಯಾಕೆ ಜೈಂದು ಅಕ್ಕ, ಯಾಕೆ ಹಿಂಗೆ ಆಯ್ತು? ಹಾ ಅಯ್ಯೋ, ಏನಾಯ್ತು ಅಂತ ನನಗೆ ಹೇಳ್ಕೊಂಡು ನಿಂತ್ಕೊಂಬಕ್ ಟೈಮ್ ಇಲ್ಲ ಕಣೆ ಬಾನು. ಹಾ, ನನಗೆ ಸ್ವಲ್ಪ ಜಾಗ ಬಿಡ್ರಿ, ಮೊದ್ಲು ಹೋಗ್ಬೇಕು. ಅಮ್ಮ, ಅಯ್ಯೋ ಹೊಟ್ಟೆ ನೋವು. ಅಯ್ಯೋ, ಏ ಬಾನು ನಡಿಯೇ, ಮೊದ್ಲು ಜಯಮ್ಮ, ಮೊದ್ಲು ಹೋಗಿ ಹೋಗಮ್ಮ ತಾಯಿ, ಹೋಗು. ಯಪ್ಪ ವಾಸನೆ. ನಾನು ಹೇಳ್ದೆ ತಾನೇ ಮೊದ್ಲು ನಾನು ನೀರು ಕಡೆಗೆ ಹೋಗ್ಬೇಕು, ಜಾಗ ಬಿಡ್ರಿ ಅಂದ್ರೆ ಏನಾಯ್ತು ಏನಾಯ್ತು ಅಂತನ ಹಿಂಗೆ ಅಡ್ಡ ಹಾಕಿ ನಿಂತ್ಕೊಂಡ್ರೆ ಇನ್ನೇನಾಗುತ್ತೆ? ಕುಡೀರಿ ವಾಸನೆನ ಚೆನ್ನಾಗಿ. ಹಾ ಹ್ಮ್ ಇದೇನ್ ಲಕ್ಷ್ಮಿ ಅಕ್ಕ ಈ ತರ ಜೈದ ಅಕ್ಕಗೆ ಏನ್ಗೆ ಆಯ್ತು? ಹಾ, ಇವ್ರದಕ್ಕೆ ಏನಾದ್ರು ಒಲಿಂಪಿಕ್ಸ್ಗೆ ಕಳ್ಸಿದ್ರೆ ಅದು ಹಿಡಿಯಾಗಿ ಗ್ಯಾರಂಟಿ ಗೋಲ್ಡ್ ಮೆಡಲ್ ತಂದೆ ತರ್ತಾರೆ. ಹಾ, ಆ ತರ ಹೊಡ್ತಾ ಇದಾರೆ. ಹ್ಮ್ ಏನಾಯ್ತು ಜಯಮ್ಮನಿಗೆ? ಏನೋ ಆಗ್ಬಾರ್ದು ಆಗಿರೋ ತರ ಐತೆ, ಅದಕ್ಕೆ ಬೇದಿ ಆಗ್ತೈತೆ ಅನ್ಸುತ್ತೆ. ಓಡ್ತಾ ಇದ್ದಾಳೆ ತಿಪ್ಪೆಗುಂಡಿಗೆ. ಮನೆಯಾಗ ಬಾತ್ರೂಮ್ ಬೇರೆನೆ. ಕಟ್ಸು ಕಟ್ಸು ಅಂತಂದ್ರು ಗಂಡ ಕಟ್ಸಿಲ್ಲ, ಕಟ್ಸಿರೋದು ಅದು ಕಟ್ಕೊಂಡು ಹೋಯ್ತಂತೆ ಹಳೇದು, ಅದನ್ನ ತೆಗ್ಸಿಲ್ಲ. ಇನ್ನೇನಾಗುತ್ತೆ, ಓಡ್ತಾ ಇದ್ದಾಳೆ ಹೊರಕ್ಕೆ. ಹ್ಮ್, ಹೋಗ್ಲಿ ಹೋಗ್ಲಿ. ಏ ಭಾನು, ಏ ಲಸ್ಮಕ್ಕ, ಜಯಮ್ಮ ಮೊದ್ಲೇನಿತ್ಲಗೆ? ಹೌದು ಅಜ್ಜಿ, ಜಯಮ್ಮಂದು ಓಡ್ತಾ ಇದ್ದಾರೆ. ಯಾಕೆ ಹೆಂಗೆ ಆಯ್ತು? ಅವ್ರದಕ್ಕೆ ಬೇದಿಗೆ ಆಗ್ತಿದೆ ಅಂತೆ. ಹಾ, ಹೆಂಗೆ ಮಾಡಿದ್ರಿ ಅಂತದ್ದು ಬೇದಿಗೆ ಆಗುವಂತದ್ದು? ಹಾ, ನಾನೇನು ಮಾಡಿಲ್ಲಮ್ಮ. ಹಾ, ಅಲ್ಲ, ಅವಳು ನನಗೆ ಎಂದು ತಂದು ಕೊಡದೆ ಇದ್ದವಳು ಇವತ್ತು ಊಟ ಮಾಡು ಅಂತ ತಗೊಂಬಂದ್ಲು. ನಾನು ದೇವಸ್ಥಾನದಲ್ಲಿ ಪ್ರಸಾದ ಕೊಟ್ಟಿದ್ರು, ಬೇಡ ಕಣಮ್ಮ ನೀನೇ ತಿನ್ನು ಅಂದೆ. ತಿನ್ನಲ್ಲ ಅನ್ನೋದ, ಅವಳಿನ್ನು ಊಟ ಮಾಡಿರ್ಲಿಲ್ಲ. ನಾನು ಅದಕ್ಕೆ ಏನೋ ಇರ್ಬೋದೇನೋ ಅಂತನ ಬಲವಂತ ಮಾಡಿ ಅವಳಿಗೆ ಊಟ ಮಾಡಿಸ್ಬಿಟ್ಟೆ ಜಯಮ್ಮನಿಗೆ. ಅದಕ್ಕೆ ಅದು ತಿಂದಾಗಿಂದ ನಾ ಬೇದಿ ಕಿತ್ಕೊಂಡೈತೆ. ಹ್ಮ್ ನೋಡ್ದ ಎಂತ ಐಡಿಯಾ ಮಾಡ್ಯವಳೆ, ನನ್ನ ಮನೆಯಿಂದ ಆಚೆಗೆ ಓಡಿಸ್ಬೇಕು ಅಂತನೋ ಏನೋ. ಬೇದಿ ಮಾತ್ರೆ ಹಾಕ್ಯವಳು ಏನು ಸುಡ್ಗಾಡು, ಊಟ ತಂದು ಕೊಟ್ಲು. ನನಗೆ ಅವಾಗಲೇ ಅನುಮಾನ ಬಂತು. ಹ್ಮ್ ಅದು ಇವಾಗ ನಿಜ ಆಯ್ತು ನೋಡು ನನ್ನ ಅನುಮಾನ.
ಹೌದು ಹೌದು, ನಿಮ್ದಕ್ಕೆ ಮನೆಗೆ ಬಂದಿರೋದಕ್ಕೆ ಈ ಜಯಮ್ಮನಿಗೆ ಇಕ್ಕಟ್ಟಿಗೆ ಆಗ್ಬಿಟ್ಟಿದೆ. ಅದಕ್ಕೆ ನಿಮ್ದನ್ನ ಮನೆಯಿಂದ ಓಡಿಸ್ಬೇಕು ಅಂತ ಈ ತರ ಮಾಡಿದ್ರು ಮಾಡಿರ್ಬೋದು. ಬೇದಿ ಮಾತ್ರೆ ಹಾಕೊಟ್ಬಿಟ್ಟು ನಿಮ್ದಕ್ಕೆ ಊಟಾಗೆ ಕೊಟ್ರೆ ಬೇದಿ ಹಾಕ್ಬಿಟ್ಟು ನಿಮ್ದು ಮನೆ ಬಿಟ್ಟು ಹೊಡ್ತೀರಾ ಅಂತ. ಹಾ, ನಿಮ್ದು ಮಗ ಇಲ್ಲಿದ್ರೆ ಹಸು ಮೇಸ್ಕೊಂಡು ಹಾಲ್ ಕರ್ದು ದುಡ್ಡು ತಂದು ಕೊಡ್ತಾನಲ್ಲ, ಅದಕ್ಕೆ ಅವನ್ನ ಹಿಡ್ಕೊಂಡು ನಿಮ್ದಕ್ಕೆ ಮನೆ ಬಿಟ್ಟು ಕಳ್ಸೋಣ ಅಂತ. ಹಾ, ಈ ಪ್ಲಾನು ಗ್ಯಾರಂಟಿ ಇದೆ. ಬನ್ನಿ ಬನ್ನಿ ನೋಡೋಣ ಅಲ್ಲಿ ಏನಾಗ್ತಿದೆ ಅಂತ. ಅಯ್ಯೋ, ಅವಳು ನೀರ್ ಗಡಕ್ಕೆ ಹೋಗ್ಯವಳೆ, ಅಲ್ಲಿ ಇನ್ನೇನಾಗುತ್ತೆ? ಅಲ್ಲಿ ಕುಕ್ಕೊಂಡು ಇದು ಮಾಡ್ತಿರ್ತಾಳೆ ಎರಡಕ್ಕೆ. ಹಾ, ಅದ್ನೇನ್ ನೋಡಕ್ ಹೋಗ್ತೀನಿ, ನಡಿಯ ಬಾನು. ಅಯ್ಯೋ, ಸ್ವಲ್ಪ ಜ- ಜಯಮ್ಮ, ಹಾ, ಪರ್ದಾಡೋದನ್ನ ನೋಡಿ ಸ್ವಲ್ಪ ಹೆಂಗಾಗಿ ಮಾಡೋಣ ಬಾ ಲಕ್ಷ್ಮೀಂದು ಹಕ.
ಲೇ ಜಯಮ್ಮ, ಒಂದಿಷ್ಟು ದೂರ ನಾನು ಹೋಗಿ ಊರ್ ಬಿಟ್ಟು ಇಲ್ಲೇ ಊರ್ ಮಗಳಾಗೆ ಕುಕ್ಕೊಂಡಿದ್ಯಲ್ಲೇ.
ಅಮ್ಮ ಅಜ್ಜ, ನೀನ್ ಯಾಕೆ ಇಲ್ಲಿ ಹುಡುಕ ಬಂದೆ? ಹೋಗು ಅಸಕ್ಕೆ. ನೀನೇನು ಇಲ್ಲಿಗೂ ಹಿಂದೆನೆ ಬಂದಿದ್ಯಲ್ಲ, ಅವ್ರು ಬೇರೆ ಬರ್ತಾ ಇದಾರೆ. ಅದ್ ಲಸ್ಮಕ್ಕನು ಅದ್ ಬಾನುನು. ಆ ಹೋಗು, ನನ್ನ ಸಂಕಟ ನನಗಾಗಿದ್ರೆ ನೀನ್ ಯಾಕೆ ಹಿಂಗ್ ಬಂದಿದ್ಯಾ ಇಲ್ಲಿ ಹುಡಿಕೊಂಡು? ಹಾ, ನನಗೆ ಬೇದಿ ಆಗ್ತೈತಿ.
ಹೌದಾ? ಬೇದಿ ಆಗತ್ಕೆ ಕಾರಣ ಯಾರೇಳು? ಹಾ, ಯಾರೇಳು?
ಅಪ್ಪ, ಅಯ್ಯೋ, ಸುಮ್ಮನೆ ಹೋಗ ಜಾಸಕ್ಕೆ, ನನ್ ಸಂಕಟ ನನಗೆ. ನಡಿ ಮತ್ತಕ್ಕೆ ಇಲ್ಲಿಗೆ ಹುಡುಕ ಬಂದಿದ್ಯಲ್ಲ. ಥು. ಏನ್ ಜಯಿಂದ ಹಕ್ಕ, ಇವ್ದಕ್ಕೆ ಬೇದಿ ಮಾತ್ರೆಗೆ ಹಾಕೊಟ್ಟಿದ್ದ ಊಟಾಗೆ? ಹಾ, ಅದನ್ನ ನಿಮ್ದಕ್ಕೆ ತಿನ್ಸ್ಬಿಟ್ರಾ ಇವ್ರು ಹಿಂಗೆ? ಅಯ್ಯೋ, ಹಂಗೆಲ್ಲ ಏನೂ ಇಲ್ಲ ಕಣೆ ಬಾನು, ಏನೋ ಇದ್ಕಿದ್ದಂಗೆ ಯಾಕೋ ಹೊಟ್ಟೆ ನೋವು ಬೇದಿ ಆಗ್ತೈತೆ. ನಾನು ಯಾಕೆ ಈ ಮುದ್ಕಿಗೆ ಆ, ಬೇದಿ ಮಾತ್ರೆ ಹಾಕೊಡೋಣ? ಬೇದಿ ಮಾತ್ರೆನೂ ಇಲ್ಲ, ಎಂಥದ್ದು ಇಲ್ಲ. ಅದು ಯಾಕೆ ಹಿಂಗಾಗ್ತೈತೋ ಏನೋ ಈ ಮುದ್ಕಿ ಕೈ, ಅದು ಎಂಥ ಕೈನೋ ಏನು ಸುಡ್ಗಾಡು. ಹ್ಞೂ, ನಾನು ಬೇಡ ಬೇಡ ಅಂತಂದ್ರೂ ಊಟ ಮಾಡು ಊಟ ಮಾಡು ಅಂತನ ತಿನ್ನಿಸ್ಬಿಟ್ಲು. ಆ ಕೈಯಾಗ ಅದು ಏನು ಕೊಳೆ ತುಂಬ್ಕೆಣೈತೋ ಏನು ಸುಡ್ಗಾಡು, ಅದು ಎಲ್ಲೆಲ್ಲಿ ಇಕ್ಕಿದ್ಲೋ ಏನೋ ಆ ಕೈಯ, ಅದಕ್ಕೆ ಹೊಟ್ಟೆ ನೋವು ಬೇದಿ. ಅಯ್ಯಪ್ಪ, ತಿರ್ಗಾ ಬಂತು. ಏ. ಅಯ್ಯೋ, ಏನು ವಾಂತಿನೂ ಹಾಕ್ತಿದ್ಯಾ? ಹಾ, ಅಯ್ಯೋ, ಇದನ್ನ ಯಾರು ನಿನ್ನ ಕರ್ಮ ನೋಡಕ್ಕಾಗಲ್ಲಮ್ಮ. ಬಾ, ವಾಂತಿನೂ ಆಗ್ತೈತಿ ಅನ್ಸುತ್ತೆ ಅವಳಿಗೆ. ಅಯ್ಯೋ ಅಜಯ್, ನೀನೇ ನಂಗೆ ನಿಂತ್ಕೊಂಡು ನೋಡ್ತಾ ಇದ್ಯಾ? ತೊಲಗು ನೀನು ಇಲ್ಲಿಂದನ. ಹಾ.
ಆಹಾಹಾಹಾಹಾ. ಏನ್ ನಾಟಕ ಮಾಡ್ತೀಯ ಜಯಮ್ಮ, ನನಗೆ ಬೇದಿ ಆಗಂಗೆ ಊಟ ಕೊಡ್ತಾ ಇದೀಯಾ? ಅದಕ್ಕೆ ಯಾತ ಯಾಕಿದ್ದೆ ಬೇದಿ ಆಗಂತದ್ದ? ಹಾ, ನೀನು ಪ್ರೀತಿಯಿಂದ ಮಾತಾಡಿಸ್ದಾಗ್ಲೇ ನನಗೆ ಅನುಮಾನ ಬಂತು, ಊಟ ತಂದ್ಕೊಟ್ಟಾಗ್ಲೇ ಅನುಮಾನ ಬಂತು, ಹಿಂಗೇನೋ ಆಗಿರ್ಬೋದೇನೋ ಅಂತನ ನನಗೆ ಚೆನ್ನಾಗಿ ಗೊತ್ತು. ನೀನು ಅಷ್ಟು ಸುಲಭನಾಗಿ ಇದು ಮಾಡಾಳಲ್ಲ ಅಂತನ.
ಸುಮ್ಮನೆ ಹೋಗ್ತೀಯೋ ಇಲ್ವೋ? ನನ್ನ ಸಂಕಟ ನನಗಾಗಿದ್ರೆ ನಿಂದೊಳ್ಳೆ ಕತೆ. ಹ್ಮ್ ನೀನು ಅದು ಎಲ್ಲಿ ಕೈಯಲ್ಲಿ ಎಲ್ಲೆಲ್ಲಿ ಇಕ್ಕಿದ್ದೋ ಏನ್ ಸುಡ್ಗಾಡು, ನಿನ್ ಕೈಯಾಗೆ ನನ್ನ ಬಾಯಿ ಇಕ್ಕದಲ್ಲ, ಅವಾಗಲೇ ಶುರುವಾತು ನನಗೆ ಬೇದಿ. ನಾನು ಆ ಊಟದಾಗ ಏನೂ ಹಾಕಿಲ್ಲ. ಹಾ, ಸುಮ್ಮನೆ ನೀನ್ ತಲೆ ತಿನ್ಬೇಡ ಹೋಗು, ನನಗೆ ಬೇದಿಯಾಗಿ ಸುಸ್ತಾಗ್ತೈತಿ.
ಓಹೋ, ನನಗೇನು ಅರ್ಥ ಆಗಲ್ಲ ಅನ್ಕೋಬೇಡ. ಹ್ಮ್ ಆ ಬೇದಿ ನನಗಾಗ್ಬೇಕು ಅಂತನ ನೀನು ಆ ಊಟದಲ್ಲಿ ಏನೋ ಮಿಕ್ಸ್ ಮಾಡ್ಕೊಟ್ಟಿದ್ಯಾ, ಅದಕ್ಕೆ. ಹ್ಮ್. <laughs>
ಎಲ್ಲೋಯ್ತಪ್ಪ ನಮ್ಮ ಅತ್ತೆ, ಬರಲೇ ಇಲ್ಲ. ಅಯ್ಯೋ ದೇವ್ರೇ, ಹಂಗಾದ್ರೆ ನಮ್ಮ ಅತ್ತೆನೇ ಬೇದಿ ಮಾತ್ರೆ ಹಾಕ್ಕೊಟ್ಟಿರ್ಬೇಕು. ಅದೇನೋ ಮೈಕೈ ನೋವಿನ ಮಾತ್ರೆ ಅಂತ ತಂತಲ್ಲ, ಅವು ಬೇದಿ ಮಾತ್ರೆನೇ ಇರ್ಬೇಕೇನೋ. ಅವ ಅಜ್ಜಿ ಮುದ್ರಂಗಜ್ಜಿ ಈ ಮನೆ ಬಿಟ್ಟು ಹೋಗ್ಲಿ ಅಂತ ಏನೋ ಪ್ಲಾನ್ ಮಾಡೈತೆ ನಮ್ಮ ಅತ್ತೆ. ಹಾ ಅಜಯ್, ಎಲ್ಲಿ ನಮ್ಮತ್ತೆ? ಬರ್ಲಿಲ್ವೇ? ಅಯ್ಯೋ ಪಾಪ, ಅವ ಅತ್ತಿಗೆ ಬೇದಿಯಾಗಿ ಎಷ್ಟು ಸುಸ್ತಾಗೈತೋ ಏನೋ, ಕರ್ಕೊ ಬರಕ್ಕಿಲ್ವಾ?
ಬತ್ತಾಳಿರಮ್ಮ, ಬತ್ತಾಳಿರು, ಕರ್ಕಂಡೆ ಬಂದಿದ್ದೀನಿ. ತೊಳ್ಕೊಂಬದ್ ಬೇಡವಾ? ಬೇದಿಗೆ ಹೋಗಿರೋದ, ತೊಳ್ಕೊಂಡ್ ಬತ್ತಾಳಿ.
ಉಸ್ಸಪ್ಪ, ಅಯ್ಯೋ ಆಗ್ತಾ ಇಲ್ಲ ನನಗೆ, ಆಗ್ತಾ ಇಲ್ಲ. ಯಾಕತ್ತೆ ಏನಾಯ್ತು? ಹಾ, ಯಾಕೋ ಸುಸ್ತಾದಂಗಿದ್ದೀರಾ, ಅಷ್ಟೊಂದು ಬೇದಿ ಆಗ್ತೈತಾ? ಹಾ ಓ ಕಣೆ ಹರಿತಾ, ಹೋಗಿ ಬೇದಿನಿಲ್ಲ ಅಂತದ್ದ ಒಂದು ಮಾತ್ರೆನಾ ತರಗು, ಹೊಟ್ಟೆ ನೋವು ಬೇದಿನಿಲ್ಲ ಅಂತ ಮಾತ್ರೆನ. ಹಾ ಜಲ್ದಿ ಹೋಗು ಯಪ್ಪ.
ಅಯ್ಯೋ ಏನು ಹರಿತಾ, ನಿಮ್ಮತ್ತೆ ಹಿಂಗೆ ಕಾಲು ಎತ್ಕೊಂಡು ಇಲ್ಲೇ ಮನಿಕ ಬಿಟ್ಲು. ಹಾ, ಸಾಯಂಕಾಲದಷ್ಟೊತ್ತಿಗೆ ಏನಾಗ್ತಾಳೋ ಏನೋ ಹೇಳಕ್ಕಾಗಲ್ಲ. ಜಯಮ್ಮ ಜಯಮ್ಮ, ಯಾಕೆ ತೀರಾ ಸುಸ್ತಾದಂಗೆ ಥರ ಕಾಣ್ತೀಯಾ? ಇಲ್ಲೇ ಮನಿಕೊಂಬಿಟ್ಟಲ್ಲೇ ಮನೆ ಹೊರಗೇನೆ. ಹಾ, ಒಳಕನ ನಡಿಯೇ.
ಅತ್ತೆ ಅತ್ತೆ ಏನಾಯ್ತತ್ತೆ? ಯಾಕೆ ಹಿಂಗೆ ಮನಿಕಂತ ಇದ್ರೆ? ಇಲ್ಲೇ ಹೊರಗೆ ನಡೀರಿ, ಒಳಕನ ಹೋಗೋಣ, ಕರ್ಕೊಂಡು ಹೋಗ್ತೀನಿ. ಅಮ್ಮ ನನ್ನ ಕೈಯಿಂದ ಆಗ್ತಾ ಇಲ್ವೇ, ಸುಸ್ತಾದಂಗೆ ಆಗ್ತೈತೆ, ನೆಲ ಸಿಕ್ಕಿದ್ರೆ ಸಾಕು ಅನ್ನಂಗೆ ಆಗ್ತೈತೆ. ಅಯ್ಯಪ್ಪ, ಇಂಥ ಬೇದಿ ಎಂದೂ ಆಗಿರಲಿಲ್ಲ ನನಗೆ. ಇಲ್ಲೇ ಚಣ ಹೊತ್ತು ಮನೆ ಕಂತೀನಿ, ಹೋಗು ಮಾತ್ರೆ ತರಗು. ಹಾ ಎಂತ ಮಾತ್ರೆ ತರ್ಲಿ ಅತ್ತೆ? ಎಂತ ಮಾತ್ರೆ ತರ್ಲಿ ಅಂತ ಇನ್ನ ಕೇಳ್ತೀಯಲ್ಲ, ಹೇಳಿಲ್ವೇನೆ ಯಾವಾಗಲೇ ಬೇದಿ ನಿಲ್ಲ ಅಂತ ತಗೊಂಬ, ಆಮೇಲೆ ಬೇದಿ ಆಗತ್ತಂದಿದ್ದೀಯ. ಈಗಲೇ ನನಗೆ ಮೈಯಾಗೆ ಒಂದೇ ಶಕ್ತಿ ಇಲ್ದೇನೆ ಸುಸ್ತಾಗಿದ್ದೀನಿ. ಹಾಂ ಆಯ್ತತ್ತೆ, ಮಾತ್ರೆ ತಗೊಂಬತ್ತೀನಿ, ಸಮಾಧಾನ ಮಾಡ್ಕೊಳ್ರಿ. ಏ ಹೋಗೆ ಜಲ್ದು, ನನಗೆ ಸಮಾಧಾನನೇ ಇಲ್ಲ, ಹೋಗ್ ಮೊದಲು. ಅಯ್ಯಪ್ಪ, ಸರಿ ಸರಿ ಆಯ್ತು, ಹೋಗ್ತೀನಿ. ಸುಮ್ಮನೆ ಮನೆ ಕಂಡಿರಿ.
ಜಯಮ್ಮ ಜಯಮ್ಮ, ಏನಮ್ಮ ನನಗೆ ಬೇದಿ ಆಗ್ಲಿ ಅಂತನ ಏನಾಕೊಟ್ಟಿದ್ದೆ ಅದ್ರ ಊಟದಲ್ಲಿ? ಹಾ ಲೇ ಜಯಮ್ಮ, ಮಾತಾಡಿ. ಈಗ ಮಾತು ಬರಲ್ಲ ಬಿಡು ನಿನಗೆ. ಹ್ಮ್. <laughs>
ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದ್ದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿರಿ. ಹಾಗೆ ಇನ್ನು ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.